ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ರವೆ ವಡೆ. ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ. ಮಾಮೂಲಿ ಬರೀ ಅದನ್ನೇ ಮಾಡ್ಕೊಂಡು ತಿನ್ನೋಕ್ಕಿಂತ, ಇಡ್ಲಿ ದೋಸೆ ಇಂಥವು ಮಾಡೋಕ್ಕಿಂತ ಇದೊಂಥರ ರವೆ ವಡೆ ಚೆನ್ನಾಗಿರುತ್ತೆ. ಚಟ್ನಿ ಜೊತೆಗೆ ಒಳ್ಳೆ ಕಾಂಬಿನೇಷನ್, ಮನೇಲೂ ವೆರೈಟಿ ಸಿಕ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೊಂದು ಪಾತ್ರೆ ಇಟ್ಕೊಂಡ್ಬಿಡ್ತೀನಿ ನಾನು. ಇದರಲ್ಲಿ ಒಂದು ಎಷ್ಟು ನಾವು ರವೆ ತೊಗೊತೀವೋ ಅಷ್ಟು ನೀರು ಹಾಕ್ಕೊಂಡ್ಬಿಡೋಣ. ನಾನಿದು 1 ಕಪ್ ತೊಗೊಂಡಿರೋದ್ರಿಂದ 2 ಕಪ್ ನೀರು ಹಾಕ್ಕೊತೀನಿ. 2ರಿಂದ 2.5, 2.5 ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. 1, 2. ಇದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಬಿಡೋಣ ಇವಾಗಲೇ. ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಬಿಡ್ತೀವಿ. ಇದ್ರ ಜೊತೆಗೆ ಶುಂಠಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದಷ್ಟನ್ನು ಇದಕ್ಕೆ ಸೇರಿಸ್ಬಿಡ್ತೀನಿ. ಇದ್ರ ಜೊತೆಗೆ ಇದು ಕುದಿಬೇಕೆಲ್ಲ ಚೆನ್ನಾಗಿ ಮಿಕ್ಸಾಗಿ ಕುದ್ರೆ ಚೆನ್ನಾಗಿರುತ್ತೆ. ಈಗ ಇದು ಕುದೀಲಿ ಫ್ರೆಂಡ್ಸ್. ಈಗ ನೀರು ಕುದೀತಾ ಇದೆ. ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ, ಒಂದು ಚಿಟ್ಕಿ. ಈಗ ರವೆ ಹಾಕೋಣ. ರವೆ ಹುರಿದಾದ್ರೂ ಹಾಕ್ಬೋದು, ಇಲ್ಲ ಹಾಗೇನೂ ಹಾಕ್ಬೋದು, ಏನಾಗಲ್ಲ, ಚೆನ್ನಾಗಿರುತ್ತೆ. ಗಂಟಾಗ್ದಂಗೆ ಹಾಕಿ. ಗಟ್ಟಿಗಾಗೋ ತನಕ ಚಂದ ಕೈ ಆಡ್ತಾ ಇರ್ಬೇಕು.
ಕೈಯಾಡ್ತಾ ಇದ್ರೆ ಗಂಟಾಗಲ್ಲ, ಚೆನ್ನಾಗಾಗುತ್ತೆ. ಇದು ಗಟ್ಟಿ ಆದಮೇಲೆ, ಗಟ್ಟಿ ಆಗೋ ತನಕ ಕೈ ಆಡ್ತಾ ಇರೋಣ ಚೆನ್ನಾಗಿ. ಈ ಗಟ್ಟಿ ಆಗ್ತಾ ಬರ್ತಾ ಇದೆ, ಫ್ಲೇಮ್ ಕಡಿಮೆ ಮಾಡ್ಕೊತೀನಿ. ಇದು ಈ ಗಟ್ಟಿ ಆಗ್ತಾ ಬಂದಿದೆ, ಈ ಗಟ್ಟಿ ಆಗ್ತಾ ಇದೆ. ಹಿಂಗೆ ಗಟ್ಟಿ ಬಂದಮೇಲೆ ಸ್ವಲ್ಪ ತಣ್ಣಗೆ ಹಾಕಕ್ಕೆ ಬಿಡೋಣ. ಇದು ತಣ್ಣಗಾಗಲಿ. ಈಗ ತಣ್ಣಗಾಗಿದೆ ಫ್ರೆಂಡ್ಸ್. ಇದನ್ನ ನಾದ್ಕೊಳ್ಳೋಣ ಚೆನ್ನಾಗಿ. ಈ ರೀತಿ ನಾದ್ಕೊಳ್ಳಿ. ತಣ್ಣಗಾದ್ಮೇಲೆ ಈ ಥರ ಆಗುತ್ತೆ. ಕೈಯಲ್ಲಿ ನೀರು ಎತ್ಕೊಳ್ರಿ, ಇಲ್ಲಾಂದರೆ ಎಣ್ಣೆ ಹಚ್ಕೊಳ್ರಿ, ಏನಾಗಲ್ಲ. ಈ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಈ ಥರ ಹೋಲ್ ಮಾಡಿಕೊಡ್ರಿ. ಈಗ ರೆಡಿ, ಎಣ್ಣೆಲಿ ಬಿಡ್ತಿದ್ವಿ.
ರೌಂಡ್ ಶೇಪ್ ಮಾಡ್ಕೊಳ್ರಿ, ಚಿಕ್ಕ ಚಿಕ್ಕಕ್ಕೆ ಮಾಡ್ಕೊಳ್ರಿ, ದೊಡ್ಡದು ಬೇಡ, ಯಾಕಂದ್ರೆ ಬೇಯಬೇಕಲ್ವಾ. ಈಗ ಇದಾಗಿದೆ, ತೆಗಿತೀನಿ. ಈ ರೀತಿ ಬರುತ್ತೆ, ಸೇಮ್ ಉದ್ದಿನ ವಡೆ ಥರ ಇರುತ್ತೆ, ಅಂದರೆ ಇದು ರವೆ ವಡೆ. ರೆಡಿಯಾಗಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ.
ಈಗ ಕರಿಯೋದಾಗಿದೆ ಫ್ರೆಂಡ್ಸ್. ನೋಡ್ರಿ, ಈ ಥರ ರವಾ ವಡ. ಇದು ಚಟ್ನಿ ಜೊತೆಗೆ ಕಾಂಬಿನೇಷನ್ ಒಳ್ಳೆ ಚೆನ್ನಾಗಿರುತ್ತೆ. ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್, ಇದನ್ನು ರವಾ ವಡ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನೀವು ಮಾಡಿ ತಿಂದು ನನಗೆ ಹೇಳಿ ಫ್ರೆಂಡ್ಸ್ ಹೇಗಿತ್ತು ಅಂತ. ನೀವು ಏನಾದರೂ ಹೇಳಿದ್ರೆ ನಮಗೆ ಬೇರೆ ಬೇರೆ ಏನಾದರೂ ಮಾಡೋಕ್ಕಿನ್ನೂ ಇಂಟ್ರೆಸ್ಟ್ ಬರುತ್ತೆ. ಹೇಗಿತ್ತು ಅನ್ನೋದನ್ನು ಹೇಳಿದ್ರೆ ಚೆನ್ನಾಗಿತ್ತು ಇಲ್ಲ ಅಂತ ಹೇಳಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬಾಯ್.